ಕರ್ನಾಟಕ ಸರ್ಕಾರಕ್ಕೆ ಇಂದಿಗೆ ಒಂದು ವರ್ಷ ಸಂಭ್ರಮಾಚರಣೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು ಎಂಎಲ್ಎ ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸಿದ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಅಧ್ಯಕ್ಷರಾದ ವೆಂಕಟೇಶ್ ಸರ್ಕಾರಕ್ಕೆ ಶುಭ ಹಾರೈಸಿದರು ಪ್ರಣಾಳಿಕೆಯಲ್ಲಿ ಅವರು ಹೇಳಿದ್ರು ಸಾಹೇಬರು ಡಿ ಕೆ ಸಾಹೇಬರಾಗಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಏನು ಹೇಳಿದ್ರು ಅದನ್ನು ನಿರ್ವಹಿಸ್ಕೊಂಡು ಒಂದು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಮಾಡಿರೋದ್ರಿಂದ ಈ ಐದು ಗ್ಯಾರಂಟಿಯಿಂದ ನಮಗೆ ಕೂಡ ಈ ಎಲ್ಲ ಚುನಾವಣೆಗೂ ಕೂಡ ನಮಗೆ ಉತ್ತಮವಾದ ಓಟ್ಗಳು ಕೂಡ ಆಗಿದೆ ಆದ್ದರಿಂದ ಮುಂದಿನ ನಾಲ್ಕು ವರ್ಷಗಳು ಕೂಡ ಈ ಗ್ಯಾರಂಟಿಯನ್ನು ಮುಂದೆ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಹೋಗೋ ಅನ್ನೋ ಭರವಸೆಯನ್ನು ಕೂಡ ಇವತ್ತು ಕೂಡ ಕೊಟ್ಟಿದ್ದಾರೆ ಅದಕ್ಕೆ ನಮಗೆಲ್ಲರಿಗೂ ಕೂಡ ಖುಷಿ ಆಗ್ತಾ ಇದೆ ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಈಗ ಹೆಣ್ಮಕ್ಳು ಜಾಸ್ತಿ ಓಟ್ ಆಗಿದೆ ಓಟ್ ಆಗಿರೋದ್ರಿಂದ ನಮಗೂ ಕೂಡ ಖುಷಿಯಾಗಿದೆ ಏನಕ್ಕೋಸ್ಕರ ಏನಕ್ಕೆ ಆಗಿದೆ ಅಂದರೆ ಈ ಗ್ಯಾರಂಟಿ ಕಮಿಟಿ ಏನು ಕೊಟ್ಟಿದ್ರು ಅದನ್ನು ಅವರು ಉಪಯೋಗ ಪಡ್ಕೊಂಡಿರೋದಕ್ಕೋಸ್ಕರವಾಗಿ ಅವರು ವೋಟ್ ಕೂಡ ಸ್ವಲ್ಪ ಮತದಾನ ಜಾಸ್ತಿ ಆಗಿದೆ ಅದರಿಂದ ನಾವು ಕೂಡ ಮೂರು ಕ್ಷೇತ್ರದಲ್ಲಿ ಕೂಡ ನಾವು ಜಿಲ್ಲೆ ಗೆಲ್ಲೋ ಅಂಥ ಭರವಸೆ ಕೂಡ ಇದೆ ನಮ್ಗೆ ಕೂಡ ಖುಷಿಯಾಗ್ತಾ ಇದೆ ನಮ್ಮ ರಾಜ್ಯ ಸರ್ಕಾರ ಏನು ಹೇಳುತ್ತೋ ಅದನ್ನು ಮಾಡ್ಕೊಂಬಂದಿದ್ದಾರೆ ಕಾರ್ಯಕರ್ತರು ಕೂಡ ಖುಷಿಯಾಗಿ ಇದೆ ಇವತ್ತು ಒಂದು ವರ್ಷ ಆಗಿರೋದಕ್ಕೋಸ್ಕರವಾಗಿ ನಮ್ಮ ರಾಜಿ ನಗರದ ಕಾರ್ಯಕರ್ತರಿಗೆ ಕೂಡ ತುಂಬ ಹೃದಯಪೂರ್ವಕವಾದಂಥ ಸಂತೋಷ ಆಗಿದೆ ಅದರಿಂದ ಇನ್ನು ಮುಂದುವರೆಗೂ ನಾಲ್ಕು ವರ್ಷ ಕೂಡ ಕಂಪ್ಲೀಟ್